Oh, bring me up, I'm on the clock. Put me on top, everybody drop.
ಮೊನ್ನೆ ಸುನೀತಾ ವಿಲಿಯಮ್ಸ್ ಮರಳಿ ಭೂಮಿಗೆ ಬಂದದ್ದು ತಮಗೆ ಗೊತ್ತಿರುವ ವಿಷಯನೇ. 8 ದಿನಗಳಲ್ಲೇ ಮರಳಿ ಭೂಮಿಗೆ ಬರಬೇಕಾಗಿದ್ದ ಅವರು ಸ್ಪೇಸ್ನಲ್ಲಿ ಆದ ತಾಂತ್ರಿಕ ದೋಷಗಳಿಂದ 9 ತಿಂಗಳ ಕಾಲ ಅಲ್ಲೇ ಇರುವಂತೆ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. 9 ತಿಂಗಳು ಕಾಲ ಅವರಿದ್ದ ಸ್ಪೇಸ್ ಸ್ಟೇಷನ್ ಹೇಗಿತ್ತು ಎಂಬುದರ ಬಗ್ಗೆ ಕೊಂಚ ತಿಳಿದುಕೊಳ್ಳೋಣ ಬನ್ನಿ. ಸುನೀತಾ ವಿಲಿಯಮ್ಸನ್ ಅವರ ಬಗ್ಗೆ ಕೊಂಚ ತಿಳಿದುಕೊಳ್ಳುವುದಾದರೆ, ಸುನೀತಾ ವಿಲಿಯಮ್ಸನ್ ಮೂಲತಃ ಅಮೆರಿಕಾದವರು. ಆದರೆ ಅವರ ತಂದೆ ಡಾಕ್ಟರ್ ದೀಪಕ್ ಪಾಂಡ್ಯ ಮತ್ತು ಜೋನಿ ಪಾಂಡ್ಯ ಅವರು ಭಾರತ ಮೂಲದ ಗುಜರಾತ್ನವರು. ಇವರ ಗಂಡ ಮೈಕಲ್ ವಿಲಿಯಮ್ಸನ್ ಹೆಲಿಕಾಪ್ಟರ್ ಪೈಲಟ್ ಆಗಿ ಕಾರ್ಯನಿರ್ವಹಿಸುತ್ತಾರೆ. 1995ರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕ ಪದವಿ ಇವರು ಪಡೆದಿರುತ್ತಾರೆ. ಆದರೂ ಸಹ 60ರ ವಯಸ್ಸಿನಲ್ಲಿ ಇಂತಹ ಸಾಧನೆ ಮಾಡಿದ್ದನ್ನು ನಾವು ಶ್ಲಾಘಿಸಲೇಬೇಕು. ಅಂತರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಬಗ್ಗೆ, ಅದು ಇರುವುದು ಎಲ್ಲಿ ಎನ್ನುವುದರ ಬಗ್ಗೆ ಕೊಂಚ ತಿಳಿದುಕೊಳ್ಳೋಣ ಬನ್ನಿ. ISS, international space station, ಅಂತರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಇದು ಭೂಮಿಯಿಂದ ಸರಿಸುಮಾರು 370ರಿಂದ 400 ಕಿಲೋಮೀಟರ್ ಎತ್ತರದಲ್ಲಿದೆ. ಇದು ಒಂದು ತರಹದ ತೂಗು ಉಯ್ಯಾಲೆ ಥರ ಉಯ್ಯಾಲೆ ಆಡುತ್ತಿರುತ್ತದೆ. ಇದು ಸುಮಾರು 15 ದೇಶಗಳು ಹಾಗೂ 5 ವಿವಿಧ ಬಾಹ್ಯಾಕಾಶ ಸಂಸ್ಥೆಗಳು ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ವಹಿಸುತ್ತವೆ. ಆ 5 ಬಾಹ್ಯಾಕಾಶ ಸಂಸ್ಥೆಗಳೆಂದರೆ ಅಮೆರಿಕದ ನಾಸಾ, ರಷ್ಯಾದ ರಾಸ್ ಕಾಸ್ಮೋಸ್, ಜಪಾನಿನ ಜಾಕ್ಸಾ, ಯುರೋಪಿನ ಸ್ಪೇಸ್ ಏಜೆನ್ಸಿ ಮತ್ತು ಕೆನಡಿಯನ್ ಸ್ಪೇಸ್ ಏಜೆನ್ಸಿ. ಈ ನಿಲ್ದಾಣದ ನಿರ್ಮಾಣವನ್ನು 1998ರಲ್ಲಿ ಪ್ರಾರಂಭಿಸಿ 2011ರಲ್ಲಿ ಪೂರ್ಣಗೊಳಿಸಲಾಯಿತು. ಇದನ್ನು ನಾವು ಭೂಮಿಯಿಂದ ಬರಿಗಣ್ಣಿನಲ್ಲಿಯೇ ನೋಡಬಹುದಾಗಿದೆ. ಬೆಳಗಿನ ಸೂರ್ಯೋದಯ ಹಾಗೂ ಸಂಜೆಯ ಸೂರ್ಯಾಸ್ತದ ಸಮಯದಲ್ಲಿ ಬಿಳಿ ಬಣ್ಣದ ನಕ್ಷತ್ರದಂತೆ ಇದು ಆಕಾಶದಲ್ಲಿ ಗೋಚರಿಸುತ್ತದೆ. ಈ ಬಾಹ್ಯಾಕಾಶ ನಿಲ್ದಾಣದ ನಿರ್ಮಾಣವೇ ಬಲು ರೋಚಕ. ಅಂತರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಜೋಡಣೆ ಬಾಹ್ಯಾಕಾಶ ವಾಸ್ತುಶಿಲ್ಪದಲ್ಲಿ ಮಾಡಿದ ಅತ್ಯಂತ ದೊಡ್ಡ ಸಾಹಸ ಎನ್ನಬಹುದು. ಭಾರೀ ಪ್ರಮಾಣದ ಮತ್ತು ಗಾತ್ರದ ವಸ್ತುಗಳನ್ನು ಬಾಹ್ಯಾಕಾಶಕ್ಕೆ ಹೊತ್ತೊಯ್ದಿದ್ದಲ್ಲದೆ ಅದನ್ನು ಬಾಹ್ಯಾಕಾಶದಲ್ಲೇ ಸರಿಯಾಗಿ ಜೋಡಿಸಿರುವುದು ಬಲು ರೋಚಕ. ಇನ್ನು ಈ ನಿಲ್ದಾಣವು 356 ಅಡಿ, ಅಂದರೆ ಸರಿಸುಮಾರು 109 ಮೀಟರ್ ಉದ್ದವಿದ್ದು, ಒಂದು ಫುಟ್ಬಾಲ್ ಮೈದಾನದಷ್ಟು ದೊಡ್ಡದು ಎಂದು ಹೇಳಬಹುದು. ಇದು ಸರಿಸುಮಾರು 110 ಆನೆಗಳ ತೂಕವನ್ನು ಹೊಂದಿದ್ದು, ಇದು ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಸುತ್ತು ಹಾಕುತ್ತದೆ. ಇದು ಭೂಮಿಗೆ ಒಂದು ಸುತ್ತು ಸುತ್ತುವರಿಯಲು 90 ನಿಮಿಷಗಳ ಸಮಯ ತೆಗೆದುಕೊಳ್ಳುತ್ತದೆ. ಅಂದರೆ ಒಂದು ದಿನಕ್ಕೆ ಸರಿಸುಮಾರು 16 ಬಾರಿ ಇದು ಭೂಮಿಯ ಸುತ್ತ ಗಿರಕಿ ಹೊಡೆಯುತ್ತದೆ. ಅಂದರೆ ಇಲ್ಲಿ ಒಂದು ದಿನಕ್ಕೆ 16 ಬಾರಿ ಸೂರ್ಯೋದಯ ಮತ್ತು 16 ಬಾರಿ ಸೂರ್ಯಾಸ್ತಮವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ ವರ್ಷಕ್ಕೆ ಕನಿಷ್ಠ 4 ಮತ್ತು ಗರಿಷ್ಠ 13 ಮಂದಿ ವಾಸ ಮಾಡಬಹುದಾಗಿದೆ. ಇನ್ನು ಈ ನಿಲ್ದಾಣದಲ್ಲಿ 6 ಮಲಗುವ ಸ್ಥಳ, 2 ಸ್ನಾನದ ಗೃಹ, ಒಂದು ಜಿಮ್, ಒಂದು ಬೇ ವಿಂಡೋವನ್ನು ಹೊಂದಿದ್ದು, ಈ ಬೇ ವಿಂಡೋದಿಂದ 360 ಡಿಗ್ರಿಯಲ್ಲಿ ವೀಕ್ಷಣೆ ಸಹ ಮಾಡಬಹುದಾಗಿದೆ. ಇನ್ನು ಇದರ ನಿರ್ವಹಣೆ ಗಗನಯಾತ್ರಿಗಳು ಈ ನಿಲ್ದಾಣದ ಹೊಣೆಗಾರರಾಗಿರುತ್ತಾರೆ. ಇನ್ನು ಈ ನಿಲ್ದಾಣದ ನಿರ್ವಹಣೆಗಾಗಿ ವರ್ಷಕ್ಕೆ 300 ಕೋಟಿ ಡಾಲರ್ಗಳನ್ನು ವ್ಯಯಿಸಲಾಗುತ್ತದೆ. ಇನ್ನು ಇದರ ಗುರಿ ಮತ್ತು ಉದ್ದೇಶ: ISS ಅನ್ನು ಲ್ಯಾಬ್, ವೀಕ್ಷಣಾ ಘಟಕ, ಚಂದ್ರ, ಮಂಗಳ ಗ್ರಹ ಹಾಗೂ ಇತರೆ ಗ್ರಹ ಮತ್ತು ಕ್ಷುದ್ರ ಗ್ರಹಗಳ ಅನ್ವೇಷಣೆಗಳಿಗಾಗಿ ಬಳಸಲಾಗುತ್ತಿತ್ತು. ತದನಂತರ ಇತರೆ ವಾಣಿಜ್ಯ, ರಾಜತಾಂತ್ರಿಕ ಮತ್ತು ಶೈಕ್ಷಣಿಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತಿದೆ. ಇನ್ನು ISSನಲ್ಲಿ ವಾತಾವರಣ ಹೇಗಿರುತ್ತದೆ ಎನ್ನುವುದು ನೋಡುವುದಾದರೆ, ISSನಲ್ಲಿ ಭೂಮಿಯ ಮೇಲೆ ಯಾವ ತರಹದ ವಾತಾವರಣವಿರುತ್ತದೆಯೋ ಅದೇ ತರಹದ ವಾತಾವರಣವನ್ನು ನಾವು ಕಾಣಬಹುದು. ಇದರಿಂದ ISSನಲ್ಲಿ ಕೆಲಸ ಮಾಡುವವರಿಗೆ ತಾವು ಭೂಮಿಯ ಮೇಲೆ ಕೆಲಸ ಮಾಡುತ್ತೇವೆ ಅನ್ನೋ ಫೀಲ್ ಕೊಡುತ್ತೆ.
ಐಎಸ್ಎಸ್ನಲ್ಲಿ ಒಬ್ಬ ಸಿಬ್ಬಂದಿ ದಿನಕ್ಕೆ 1 ಲೀಟರ್ ನೀರನ್ನು ಯೂಸ್ ಮಾಡಬೇಕು. ಈ ನೀರನ್ನು ಭೂಮಿಯಿಂದಲೇ ತೆಗೆದುಕೊಂಡು ಹೋಗಬೇಕು ಅಥವಾ ಬೇರೆ ಬೇರೆ ಸಿಸ್ಟಮ್ಗಳಲ್ಲಿ ಬಳಸುವ ನೀರನ್ನೇ ರೀಸೈಕಲ್ ಮಾಡಲಾಗುತ್ತದೆ. ಐಎಸ್ಎಸ್ನಲ್ಲಿ ಎರಡು ಕಡೆ ಇರುವ ಸೋಲಾರ್ ಪವರ್ ಪ್ಯಾನೆಲ್ಗಳು ಐಎಸ್ಎಸ್ಗೆ ವಿದ್ಯುತ್ತನ್ನು ಒದಗಿಸಿಕೊಡುತ್ತವೆ. ಐಎಸ್ಎಸ್ನಲ್ಲಿ ರೇಡಿಯೋ ಮೂಲಕ ಕಮ್ಯುನಿಕೇಷನ್ ಮಾಡಲಾಗುತ್ತದೆ. ಈ ರೇಡಿಯೋ ಲಿಂಕ್ಗಳನ್ನು ಸಿಬ್ಬಂದಿಯ ಜೊತೆ ಮಾತಾಡಲು ಅಥವಾ ವಿಡಿಯೋ ಕಾಲ್ ಮಾಡಲು ಬಳಸಲಾಗುತ್ತದೆ. ಇನ್ನು ಐಎಸ್ಎಸ್ನಲ್ಲಿ ಸಿಬ್ಬಂದಿಯ ದಿನಚರಿ. ಇಲ್ಲಿ ಸಿಬ್ಬಂದಿಗಳು ನಮ್ಮಂತೆ ನಿಮ್ಮಂತೆ 10 ಗಂಟೆಗಳ ಕಾಲ ಕೆಲಸ ಮಾಡುತ್ತಾರೆ. ಇಲ್ಲಿ ಅವರ ದಿನದ ದಿನಚರಿ ನೋಡೋದಾದರೆ, ಇಲ್ಲಿ ಸಿಬ್ಬಂದಿಗಳು ಬೆಳಗ್ಗೆ 6 ಗಂಟೆಗೆ ಎದ್ದು ತಮ್ಮ ದಿನದ ಕರ್ಮಗಳನ್ನು ಮುಗಿಸಿಕೊಂಡು ಇಡೀ ಸ್ಟೇಷನ್ನ ಪರಿಶೀಲನೆ ಮಾಡುತ್ತಾರೆ. ನಂತರದ ಬೆಳಗಿನ ಉಪಹಾರ ಸೇವಿಸಿ ನಂತರ ತಮ್ಮ ಟೀಮ್ನ ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ನಂತರ ಮಧ್ಯಾಹ್ನದ 1 ಗಂಟೆಯವರೆಗೂ ಕೆಲಸ ಮಾಡುತ್ತಾರೆ. ನಂತರ 1 ಗಂಟೆಗಳ ಕಾಲ ಲಂಚ್ ಬ್ರೇಕ್ ಇರುತ್ತೆ. ಈವ್ನಿಂಗ್ 5 ಗಂಟೆಗಳವರೆಗೆ ಕೆಲಸ ಮಾಡುತ್ತಾರೆ. ಬಳಿಕ ಮತ್ತದೇ ತಮ್ಮ ಟೀಮ್ ಜೊತೆ ಇನ್ನೊಂದು ಮೀಟಿಂಗ್ ಮಾಡಿ ನಂತರ ಸರಿ ಸುಮಾರು 9-10 ಗಂಟೆ ರಾತ್ರಿಗೆ ಮಲಗಿಕೊಳ್ಳುತ್ತಾರೆ. ಇವರು ನಾವು ಆಫೀಸ್ನಲ್ಲಿ ಕೆಲಸ ಮಾಡಿದ ರೀತಿಯೇ ವೀಕ್ ಡೇಸಲ್ಲಿ 10 ಗಂಟೆಗಳ ಕಾಲ ಮತ್ತು ವೀಕೆಂಡ್ಗಳಲ್ಲಿ 5 ಗಂಟೆಗಳ ಕಾಲ ಕೆಲಸ ಮಾಡುತ್ತಾರೆ. ರಾತ್ರಿ ವೇಳೆ ಐಎಸ್ಎಸ್ನಲ್ಲಿ ಇರುವ ವಿಂಡೋಗಳನ್ನು ಮುಚ್ಚಲಾಗುತ್ತದೆ. ಯಾಕೆಂದರೆ ಅಲ್ಲಿ ದಿನಕ್ಕೆ 16 ಬಾರಿ ಸೂರ್ಯೋದಯ ಆಗುವ ಕಾರಣ ರಾತ್ರಿಯ ಫೀಲ್ ಬರಲಿ ಎಂದು ಅಲ್ಲಿನ ಎಲ್ಲ ವಿಂಡೋಗಳನ್ನು ಮುಚ್ಚಲಾಗಿರುತ್ತದೆ. ಇನ್ನು ಇಲ್ಲಿ ಯೂನಿವರ್ಸಲ್ ಸ್ಟ್ಯಾಂಡರ್ಡ್ ಟೈಮ್ ಅನ್ನು ಬಳಸಲಾಗುತ್ತದೆ. ಐಎಸ್ಎಸ್ನಲ್ಲಿ ಸಿಬ್ಬಂದಿಯ ಆಹಾರ. ಸಿಬ್ಬಂದಿಯು ತಮ್ಮ ಆಹಾರವನ್ನು ವ್ಯಾಕ್ಯೂಮ್ ಸೀಲ್ಡ್, ಅಂದರೆ ಗಾಳಿಯನ್ನು ಕಂಪ್ಲೀಟ್ ತೆಗೆದಿರುವ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಆಹಾರವನ್ನು ಕ್ಯಾರಿ ಮಾಡ್ತಾರೆ. ಭೂಮಿಯ ಮೇಲಿನ ಫುಡ್ಡು ಕಡಿಮೆ ಗ್ರಾವಿಟಿಯಲ್ಲಿ ಟೇಸ್ಟ್ ಬರಲ್ಲ ಎಂದು ಆಹಾರಕ್ಕೆ ಸ್ವಲ್ಪ ಜಾಸ್ತಿನೇ ಸ್ಪೈಸಿ ಹಾಕಿನೇ ತೆಗೆದುಕೊಂಡು ಹೋಗಿರುತ್ತಾರೆ. ಐಎಸ್ಎಸ್ನಲ್ಲಿ ಆಹಾರವನ್ನು ಬಿಸಿ ಮಾಡಿಕೊಳ್ಳೋಕೆ ಎರಡು ವಾರ್ಮರ್ಗಳು ಮತ್ತು ಒಂದು ಫ್ರಿಜ್ ಇದೆ. ಇನ್ನು ಡ್ರಿಂಕನ್ನು ಡಿಹೈಡ್ರೇಟೆಡ್ ಪೌಡರ್ ರೂಪದಲ್ಲಿ ಕ್ಯಾರಿ ಮಾಡುತ್ತಾರೆ. ಅದನ್ನು ನೀರಿನೊಂದಿಗೆ ಮಿಕ್ಸ್ ಮಾಡಿ ಕುಡಿಯಲಾಗುತ್ತದೆ. ಡ್ರಿಂಕ್ಸನ್ನು ಸ್ಟ್ರಾ ಇಂದ ಕುಡಿಯಲಾಗುತ್ತದೆ ಹಾಗೂ ಅದೇ ಊಟವನ್ನು ಮ್ಯಾಗ್ನೆಟ್ ಅಂಟಿಸಲಾದ ನೈಫಿಂದ ತಿನ್ನಲಾಗುತ್ತದೆ. ಕಡಿಮೆ ಗ್ರಾವಿಟಿಯಿಂದ ವಸ್ತುಗಳು ತೇಲಾಡುತ್ತಿರುವ ಕಾರಣ ಮ್ಯಾಗ್ನೆಟ್ಗೆ ವಸ್ತುಗಳನ್ನು ಅಂಟಿಸಲಾಗಿರುತ್ತದೆ.
Everybody drop.
ಇನ್ನು ಸಿಬ್ಬಂದಿಯ ಆರೋಗ್ಯದ ವಿಚಾರಕ್ಕೆ ಬಂದರೆ, ಇಲ್ಲಿ ಸಿಬ್ಬಂದಿಗಳು ತೇಲಾಡುವ ಕಾರಣ ಅವರ ಆರೋಗ್ಯದ ಮೇಲೆ, ಮೂಳೆಗಳ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರುವ ಕಾರಣ ಇಲ್ಲಿ 2 ಗಂಟೆಗಳ ವ್ಯಾಯಾಮ ಮಾಡುವುದು ಕಡ್ಡಾಯವಾಗಿರುತ್ತದೆ.
On top, everybody drop.